ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟಿ ಎಲ್ಲರಿಗೂ ಸಾರಿ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಸಾರಿ. ಹೇಳ್ದೆ ಕೇಳದೆ ವ್ಲಾಗ್ ಹಾಕೋದು ಬಿಟ್ಬಿಟ್ಟಿದ್ದೆ, ವೆರಿ ಸಾರಿ. ತುಂಬ ಜನ ಕೇಳ್ತಾ ಇದ್ರಿ, ಪಾಪು ಹುಷಾರಾಗಿದ್ದಾಳ, ನೀವು ಹುಷಾರಾಗಿದ್ದೀರಾ, ಏನಾದರೂ ಆಯಿತಾ ಹೇಳಿ, ಒಂದು ಅಪ್ಡೇಟ್ ಕೊಡಿ ಅಂತ. ಸೊ ಸಾರಿ, ನಾನು ಯಾವುದೇ ರೀತಿ ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ. ಏನೂ ಆಗಿಲ್ಲ, ಆರಾಮಾಗೇ ಇದ್ವಿ, ಏನೂ ತೊಂದರೆ ಇಲ್ಲ. ಸುಮ್ಮನೆ 15 ದಿವಸ ನಾನು ಬ್ರೇಕ್ ತೊಗೊಂಡಿದ್ದೆ ಅಷ್ಟೇ. ಇನ್ಸ್ಟಾಗ್ರಾಮಲ್ಲಂತೂ ಒಬ್ಬೊಬ್ಬರು ಬೈತಾನೆ ಇದ್ರಿ ನನಗೆ, ಯಾಕೆ ನೀವು ಸಬ್ಸ್ಕ್ರೈಬರ್ಸ್ ಕಾಯ್ತಾ ಇರ್ತಾರೆ ಅಂತ ಗೊತ್ತಿಲ್ವಾ, ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡಿ ನೀವು ಬ್ರೇಕ್ ತೊಗೋಬೇಕು ಅಂತ ಗೊತ್ತಾಗಲ್ವಾ ಅಂತ ಎಲ್ಲ ತುಂಬ ಜನ ಆ್ಯಕ್ಚುಲಿ ಬೈದಿದ್ದೀರಾ. ಸಾರಿ, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಂತ ಅಂದರೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು ಹಾಕ್ತಾ ಇದ್ದೀನಿ ನಿಮಗೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಪಾಪುಗೆ ಅನ್ನಪ್ರಾಶನ ಮಾಡ್ಸೋಕ್ಕೆ ಕರ್ಕೊಂಡೋಗಿದ್ವಿ. ಅವಳಿಗೆ ಇವಾಗ 5 ಮಂತ್ಸ್, ಸಾರಿ, 6 ಮಂತ್ಸಿಗೆ ರನ್ನಿಂಗ್ ಇದ್ದಾಳೆ. 6 ಮಂತ್ಸ್ ಇನ್ನೇನು ಕಂಪ್ಲೀಟ್ ಆಗುತ್ತೆ, 6 ಮಂತ್ ಫುಲ್ ಕಂಪ್ಲೀಟ್ ಆಗುತ್ತೆ. ಸೊ 6 ಮಂತ್ಸ್ ಕಂಪ್ಲೀಟ್ ಆಗಿದ ತಕ್ಷಣ ಸಾಲಿಡ್ ಸ್ಟಾರ್ಟ್ ಮಾಡಬೇಕಲ್ಲ, ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದಾರೆ, 6 ಮಂತ್ಸ್ ಆದಮೇಲೆ ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿ ಅಂತ. ಮೊನ್ನೆ ಕರ್ಕೊಂಡು ಹೋದಾಗ ಅವಳಿಗೆ ಚೆಕಪ್ಗೆ, ನಾರ್ಮಲ್ ಚೆಕಪ್ ಇತ್ತು ಕರ್ಕೊಂಡು ಹೋಗಿದ್ದಾಗ. ಸೊ ಅವಳು ಇನ್ನೇನು ಇನ್ನೊಂದು, ನಾವು ಕರ್ಕೊಂಡು ಹೋಗಿದ್ದು ಒಂದು 10 ಡೇಸ್ ಬ್ಯಾಕು. ನಾನು ವ್ಲಾಗ್ಸ್ನೆಲ್ಲ ಸ್ಟಾಪ್ ಮಾಡಿದ್ನಲ್ಲ, ಅವಾಗ ಕರ್ಕೊಂಡೋಗಿದ್ದು. ಅವಾಗ ಅವಳು 6.5 6.6 kgsೋ ಇದ್ಲು, 6.6 kg ಇದ್ಲು. ಇನ್ನೇನು ಅವಳು 6 ತುಂಬ ಅಷ್ಟೊತ್ತಿಗೆ 7 kg ಆಗಿರ್ತಾಳೆ, ನೀವು ಆರಾಮಾಗಿ ಸಾಲಿಡ್ನ ಸ್ಟಾರ್ಟ್ ಮಾಡ್ಬೋದು ಅಂದರು. ಸೊ ನಾವು ನೆಕ್ಸ್ಟ್ ಎಲ್ಲ ಮಳೆ ಬರುತ್ತೆ, ಮಳೆ ಬಂದರೆ ಆ ಕಡೆ ಹೊರನಾಡು ಗೊತ್ತಲ್ಲ, ಫುಲ್ಲು ಕಾಡೆ, ನಾವು ಹೋಗೋ ತನಕನೂ ಕಾಡೇ ಅದು. ಮಧ್ಯ ಕಾಡಲ್ಲಿರೋದಲ್ವ ದೇವಸ್ಥಾನ, ಮತ್ತು ಮಳೆಗಾಲ ಬಂದರೆ ಅಲ್ಲೆಲ್ಲ ಹೋಗೋದು ಸ್ವಲ್ಪ ರಿಸ್ಕ್ ಆಗುತ್ತೆ, ಮಗು ಕರ್ಕೊಂಡು ಹೋಗೋದು, ಟ್ರಾವೆಲ್ ಮಾಡೋದು ಅಂತ ನಾವು ಬೇಗನೆ ಒಂದು 15 ಡೇಸ್ ಮುಂಚೆ ಮಾಡಿಸ್ಬಿಡೋಣ ಅಂತ, ಅನ್ನಪ್ರಾಶನ ಮಾಡ್ಸೋಣ ಆ ಪಾಪುಗೆ ಅಲ್ಲಿ ಕರ್ಕೊಂಡು ಹೋಗಿ ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಹೋಗಿದ್ವಿ, ಅದ್ರದ್ದು ನಾನು ನಿಮಗೆ ವ್ಲಾಗ್ನ ಇವಾಗ ಅಪ್ಲೋಡ್ ಮಾಡ್ತೀನಿ. ಅದರಲ್ಲೇ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಅಲ್ಲೇನಾದ್ರು ಟಿಕೆಟ್ ಬುಕ್ ಮಾಡಬೇಕಾ, ರಿಸರ್ವ್ ಮಾಡ್ಕೋಬೇಕಾ, ಏನು ಪ್ರತಿಯೊಂದು ರೂಮಿಂದ ಹಿಡಿದು ಪೂಜೆ ತನಕನೂ ನಿಮಗೆ ವಿಡಿಯೋದಲ್ಲೇ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಹಾಗೇನು ಲಾಸ್ಟಲ್ಲೂ ನಾನು ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸ್ಕಿಪ್ ಮಾಡಿ ನೋಡಬೇಡಿ, ಸ್ಕಿಪ್ನ ನೋಡಿದ್ರೆ ನಿಮಗೆ ತುಂಬ ಇನ್ಫಾರ್ಮೇಷನ್ ಅದ್ರ ಬಗ್ಗೆ ಸಿಗೋದಿಲ್ಲ, ಆಯಿತಾ? ಸಾಲಿಡ್ಸ್ ಎಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಎಲ್ಲದನ್ನು ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಯಾವ ಥರ ಸ್ಟಾರ್ಟ್ ಮಾಡ್ತೀನಿ, ನಾನೇನು ಮಾಡ್ತೀನಿ ಅಂತೆಲ್ಲ ಹೇಳ್ತೀನಿ. ಅದೆಲ್ಲ ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ಬರುತ್ತೆ, ಓಕೆನಾ? ಇಷ್ಟೇ. ಮತ್ತು ನೋಡ್ಕೊಂಬನ್ನಿ ವ್ಲಾಗ್ನ, ನಾನು ನಿಮಗೆ ಮತ್ತೆ ಆಮೇಲೆ ಸಿಗ್ತೀನಿ.
ಏನೇನೆಲ್ಲ ಪಾಪುಗೆ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಒಂದು 10 ಡೈಪರ್ ತೊಗೊಂಡಿದ್ದೀನಿ. ಎಕ್ಸೆಲ್ನ ಯೂಸ್ ಮಾಡ್ತಾಯಿದ್ದೀನಿ ಈಗ. ನೆಕ್ಸ್ಟ್ ಮಂತಿಂದ ಮೇ ಬಿ ಅವಳಿಗೆ XXL use ಮಾಡ್ತೀನಿ.
ಸಿರಪ್ಸ್ ಬಂದ್ಬಿಟ್ಟು ಒಂದು ಡೋಲೋ ಸಿರಪ್ಪು, ಒಂದು ಕೋಲಿಕಿಡ್ನ ತೊಗೊಂಡಿದ್ದೀನಿ, ಜ್ವರ ಮತ್ತು ಹೊಟ್ಟೆ ನೋವಿಂದು. ಹಾಗೆ ಅವಳದು ಫೇವ್ರೆಟ್ ಟಾಯ್ಸು, ತುಂಬ ಅಳುವಾಗ ಅದನ್ನು ಅವಳಿಗೆ ಅಭ್ಯಾಸ ಮಾಡಿಸಿರ್ತೀವಲ್ಲ ಕೊಟ್ಟು, ಅದನ್ನು ಒಂದು ಎರಡು ಮೂರು ತೊಗೊಂಡಿದ್ದೀನಿ. ಹಾಗೆ ವೆಟ್ ವೈಪ್ಸು, ಸ್ವಲ್ಪ ಟಿಶ್ಯೂನ ಇಟ್ಕೊಂಡಿದ್ದೀನಿ. ಆಮೇಲೆ ಅವಳದು ಬಟ್ಟೆಗಳು, ತುಂಬ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಆಮೇಲೆ ಅಲ್ಲಿ ಹಾಸಿಗೆ ಮೇಲೆ ಹಾಸ್ಕೊಳ್ಳೋಕ್ಕೆ ಮತ್ತು ಅವಳು ಕಾರಲ್ಲಿ ಮಲ್ಕೋಬೇಕಾದ್ರೆ ಹಾಸ್ಕೊಳ್ಳೋಕ್ಕೆ ಎಲ್ಲ ಬೆಡ್ಶೀಟ್ಸ್ಗಳನ್ನ ತೊಗೊಂಡಿದ್ದೀನಿ. ಹಾಗೆ ನಮಗೆ ಅಂತ ಯಾಕೆ ಇಷ್ಟೊಂದು ಬಟ್ಟೆ ತೊಗೊಂಡಿದ್ದೀನಿ ಅಂತ ಅನ್ಕೋಬೋದು ನೀವು. ಏನಿಲ್ಲ, ಎರಡು ಕುರ್ತಿ ಇಟ್ಕೊಂಡಿದ್ದೀನಿ. ಹಾಗೆ ನಮಗೂ ಕೂಡ ಬೆಡ್ಶೀಟ್ನ ಇಟ್ಕೊಂಡಿದ್ದೀನಿ. ನಾನು ಎಲ್ಲಿಗಾದರೂ ಹೋದಾಗ ಅಲ್ಲಿ ಎಷ್ಟೇ ಇದ್ದಿದ್ರೂ ಕ್ಲೀನ್ ಇದ್ರೂ ನನಗೆ ಅದ್ರ ಮೇಲೆ ಆ ಹಾಸಿಗೆ ಮೇಲೆ ಬೆಡ್ಶೀಟ್ ಮೇಲೆ ಮಲ್ಗೋಕ್ಕೆ ಇಷ್ಟ ಆಗಲ್ಲ. ಸೊ ಇಲ್ಲಿಂದನೇ ಒಂದು ಬೆಡ್ ಸ್ಪ್ರೆಡ್ಸ್ನ ತೊಗೊಂಡು ಹೋಗ್ತೀನಿ. ಅದು ಅಷ್ಟೇ. ಯಾಕೆಂದರೆ ಅಲ್ಲಿ ತುಂಬ ಫಾಲ್ಸ್ಗಳಿದೆ ಮತ್ತು ನಮಗೆ ಬೇರೆ ಕಡೆ ಬೀಚಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಒಂದು ಎರಡು ಮೂರು ಜೊತೆ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಯಾವುದೂ ಆಗಲಿಲ್ಲ. ಆಮೇಲೆ ಯಾಕೆ ಅಂತ ಹೇಳ್ತೀನಿ, ಓಕೆನಾ? ಇವಾಗ ಕಾರ್ ಪೂಜೆ ಮಾಡ್ತಾ ಇದ್ದೀವಿ. ಕಾರಲ್ಲೇ ಹೋಗ್ತಾ ಇದ್ದೀವಿ, ನಮ್ಮ ಕಾರಲ್ಲೇ. ಶಿವಮೊಗ್ಗಕ್ಕೆ ನಿಯರೇ ಇದೆ, 135 ಕಿಲೋಮೀಟರ್ಸ್ ಒಳಗೆ ಆಗುತ್ತೆ ಹೊರನಾಡು ಶಿವಮೊಗ್ಗದಿಂದ. ಸೊ ತುಂಬ ನಿಯರೇ ಇದೆ. ಕೆಲವೊಬ್ಬರು ಎಲ್ಲೆಲ್ಲಿಂದನೂ ಬರ್ತಾರೆ, ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ಹೋಗೋಣ ಅಂತ ಅಷ್ಟೇ. ಪಾಪುಗೆ ಈ ಥರ ಎಲ್ಲ ಸೆಟಪ್ ಮಾಡಿದ್ದೆ ಕಾರಲ್ಲಿ. ಆ್ಯಕ್ಚುಲಿ ಅವಳಿಗೆ ಏನೂ ಬೋರ್ ಆಗಬಾರ್ದು ಅಂತ, ಯಾಕಂದರೆ ಅವಳದು ಫಸ್ಟ್ ಜರ್ನಿ ಅಲ್ವಾ, ಅದಕ್ಕೋಸ್ಕರ. ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ನಾನು, ಅಮ್ಮ, ಡ್ಯಾಡಿ ಮತ್ತು ದೀಪು ಹೋಗ್ತಾ ಇದ್ದೀವಿ. ನೋಡಿ, ಪಾಪು ಜರ್ನಿನ ಎಂಜಾಯ್ ಮಾಡಿದ್ಲು. ಆ್ಯಕ್ಚುಲಿ ನಮಗೆ ಎಲ್ಲೂ ಕಾಟ ಕೊಡಲಿಲ್ಲ. ಫಸ್ಟ್ ಟೈಮ್ ಅಂತನೋ ಅಥವಾ ಏನೋ ಗೊತ್ತಿಲ್ಲ, ಒಟ್ಟು ಆರಾಮಾಗಿ ಹೋದ್ವಿ. 3 ಅವರ್ಸ್ ಜರ್ನಿ ಆಯಿತು ನಮಗಷ್ಟೇ. ಸೊ ಕರೆಕ್ಟಾಗಿ 4 ಓ ಕ್ಲಾಕಿಗೆ ಬಿಟ್ವಿ. ವಿತಿನ್ 7 ನಾವು ಹೊರನಾಡು ಅಲ್ಲಿ ಇದ್ವಿ. ಹೋಗ್ತಾ ಪೂರ್ತಿ ಕಾಡು ರೋಡೆ, ತುಂಬ ಚೆನ್ನಾಗಿರುತ್ತೆ ಟ್ರಾವೆಲಿಂಗು. ಆಮೇಲೆ ವೆದರ್ ಅಂತೂ ಸಕ್ಕತ್ತಾಗಿತ್ತು, ಬಿಸಿಲೇ ಇರಲಿಲ್ಲ. ಒಂಥರ ಫುಲ್ಲು ತಣ್ಣಗಿತ್ತು, AC ಹಾಕ್ಕೊಂಡಂಗಿತ್ತು ಹೊರಗಡೆ ವೆದರ್ ಕಂಡೀಷನ್ನು. ಮತ್ತು ಪಾಪುಗೆ ನೋಡಿ, ನಾನು ಅವಳಿಗೆ ಗನ್ ಶೂಟ್ ಮಾಡಿಸಿದ್ನಲ್ಲ, ಅದನ್ನು ರಿಮೂವ್ ಮಾಡಿಬಿಟ್ಟು ಗೋಲ್ಡ್ ಇಯರಿಂಗ್ಸ್ನ ಹಾಕಿದ್ದೀನಿ. ನಾನು, ನಮ್ಮಮ್ಮ, ನಮ್ಮ ಅತ್ತೆ ಮತ್ತು ದೀಪು ಹೋಗಬೇಕು ಅಂದ್ಕೊಂಡಿದ್ವಿ. ಬಟ್ ನಮ್ಮ ಅತ್ತೆ ಇಲ್ಲ, ನಾವು <laughs> ಬರೋಕ್ಕಾಗಲ್ಲ, ನನಗೆ ಕಾರಲ್ಲಿ ಅಷ್ಟು ದೂರ ಟ್ರಾವೆಲಿಂಗ್ ಮಾಡ್ಕೊಂಡು ಬರೋಕ್ಕಾಗಲ್ಲ, ಒಂದೇ ದಿನದಲ್ಲಿ ಅಷ್ಟು ದೂರ ಅಂತ ಹೇಳ್ತಾಯಿದ್ರು. ಆಗಲ್ಲ, ನೀವೇ ಹೋಗಿ ಬನ್ನಿ ಅಂತ. ಸೊ that ನಮ್ಮ ಅಪ್ಪಂಗೂ ಕರ್ಕೊಂಡ್ವಿ. ಆಮೇಲೆ ಒಂದು ಸೀಟ್ ಇತ್ತಲ್ಲ, ಸೊ ಪಾಪನೆಲ್ಲ ಇಟ್ಕೊಳ್ಳೋಕ್ಕೆ 2-3 ಜನ ಬೇಕೇ ಬೇಕು, ಎಲ್ಲರೂ ಇರಲೇಬೇಕು. ಅದಕ್ಕೆ ಎಲ್ಲರೂ ಹೋಗಿದ್ವಿ.
ಆಮೇಲೆ ಇಲ್ಲಿ ಬರ್ತಾ ಒಂದು ಪ್ಲೇಸ್ ಇದೆ ಆಯಿತಾ, ಅಂದರೆ ಹೋಗ್ತಾ ಸಾರಿ, ಹಂಗೆ ನೋಡ್ತಾ ಇದ್ದೆ, ಅಕ್ಕಪಕ್ಕ ನೋಡ್ತಾ ಇರ್ತೀವಲ್ವ, ಅವಾಗ ಇದೊಂದು ಪ್ಲೇಸ್ ಕಾಣಿಸ್ತು. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು. ಕಾಡು ಮಧ್ಯೆ ಇದೆ ಇದು, ರೋಡಿಗೆ ಹತ್ರ ಆಗುತ್ತೆ. ಇಷ್ಟ ಆಯಿತಾ, ಅದಕ್ಕೆ ನೋಡೋಣ ಹೋಗೋಣ ಅಂತ ಕಾರ್ನ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ರೋಡಲ್ಲಿ ಹೋಗಿ ನೋಡಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆಮೇಲೆ ವಾಪಸ್ ಬರ್ತಾ ನೋಡಿದ್ರೆ ತುಂಬ ಮಳೆ ಆಗಿಬಿಡ್ತಲ್ವ, ಆವಾಗ ಈ ಥರ ಇರಲೇ ಇರಲಿಲ್ಲ, ಫುಲ್ಲು ಕೊಚ್ಚೆ ಆಗಿಬಿಟ್ಟಿತ್ತು. <laughs> ಆಮೇಲೆ ನಾವು ನಿಲ್ಲಿಸಿ ಒಂದೆರಡು ಫೋಟೋ ತಕ್ಕೊಂಡು ಹಾಗೆ ವೀಡಿಯೋ ಮಾಡಿಕೊಂಡೆ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು ನೋಡೋಕ್ಕೆ. ಬಟ್ ನಾವಲ್ಲಿ ಇಳಿಯೋದು ಅದಕ್ಕೆಲ್ಲ ಹೋಗಲಿಲ್ಲ, ಸುಮ್ಮನೆ ನೋಡಿ ಖುಷಿಪಟ್ವಿ ಅಷ್ಟೇ. ಸೊ ಚೆನ್ನಾಗಿರುತ್ತೆ ನೇಚರು. ಕೆಲವೊಬ್ರಿಗೆ ಈ ಥರ ಕಾಡು, ನೀರು, ಹೊಳೆ ಆ ಥರ ಇಷ್ಟ ಆಗುತ್ತೆ. ಬಟ್ ನನಗೆ ಬೀಚ್ ಬೀಚ್ ಬೀಚ್, ನನಗೆ ಬೀಚ್ ಅಂದರೆ ಇಷ್ಟ. ಸೊ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಈ ಥರ ಗುಡ್ಡ ಬೆಟ್ಟ ಹಿಲ್ ಸ್ಟೇಷನ್ ಅಷ್ಟೊಂದು ಇಷ್ಟ ಆಗಲ್ಲ. ಕಾಫಿ ಎಸ್ಟೇಟ್, ಟೀ ಎಸ್ಟೇಟ್ ಎಲ್ಲ ನೋಡೋಕ್ಕೆ ಇಷ್ಟ ಆಗುತ್ತೆ. ನನಗೆ ಏನಿದ್ರು ಬೀಚಿಗೆ ಹೋಗ್ಬೇಕಂತಲೇ ತುಂಬ ಆಸೆ. ಹಾಗೆ ಅಂದ್ಕೊಂಡು ಬಂದಿದ್ವಿ, ಬಟ್ ಆಗಲಿಲ್ಲ ಅದು. ಬಂದ್ವಿ ಹೊರನಾಡಿಗೆ. ಸೀರಿಯಸ್ಲಿ ಹೇಳ್ತೀನಿ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹತ್ರ ತುಂಬ ಚೆನ್ನಾಗಾಗಿದೆ. ನಾವು ಸ್ಟೇ ಆಗಿದ್ದು ಇದೇ ಒಂದು ಲಾಡ್ಜಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಈ ಥರದ್ದು ನಿಮಗೆ 4-5 ಲಾಡ್ಜ್ಗಳು ಸಿಗುತ್ತೆ. ರೂಮ್ ಬುಕ್ಕಿಂಗ್ಸ್ ಮಾಡ್ಕೊಂಡು ಬರಬೇಕು. ಇಲ್ಲಿ ಬಂದು ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಜನ ಇರ್ತಾರೆ, ಅವರು ನಿಮಗೆ ನಾನ್ AC room ಇದ್ರೂ ಇಲ್ಲ ಅಂತ ಹೇಳ್ತಾರೆ ಕೆಲವೊಂದ್ಸಲಿ. ಇಲ್ಲಿ ಬಂದರೆ ನಿಮಗೆ ಇಬ್ಬರಿಗೆ 1500 ಆಗುತ್ತೆ ಒಂದು ರೂಮು. ಬಟ್ ನಾನು ಬುಕ್ ಮಾಡಿಕೊಂಡು ಬಂದಿದ್ದೆ ಆಯಿತಾ. ನಾನು ನಂಬರ್ನ ಇಲ್ಲಿ ಹಾಕ್ತಾ ಇರ್ತೀನಿ, ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಪ್ರೀ ಬುಕ್ನ ಮಾಡ್ಕೋಬೇಕು. ಒಂದೆರಡು ದಿವಸ ಮುಂಚೆನೇ ಬುಕ್ ಮಾಡಿಕೊಂಡ್ರೆ ನಿಮಗೆ ತುಂಬ ಕಮ್ಮಿ ಆಗುತ್ತೆ. ನಾವು ತೊಗೊಂಡಿದ್ದು ನಾನ್ AC room, ಜೊತೆಗೆ 4 ಜನ ಇದ್ವಿ. 2 ದೊಡ್ಡ ಬೆಡ್ನ ಕೊಟ್ಟಿದ್ರು, ತೋರಿಸ್ತೀನಿ ನಾನು ನಿಮಗೆ. ನಮಗೆ ಚಾರ್ಜ್ ಮಾಡಿದ್ದವರು 952 ರುಪೀಸ್. ಅವ್ರಿಗೆ ಕಾಲ್ ಮಾಡಿದ್ರೆ ನಿಮಗೆ ದುಡ್ಡು ಕೂಡ ಆವಾಗಲೇ ಪೇ ಮಾಡಿಸ್ಕೋತಾರೆ through online payment. So book ಮಾಡಿಕೊಂಡ್ರೆ ನಿಮ್ಗೆ ಅಷ್ಟೇ ಆಗೋದು. 4 ಜನಕ್ಕೆ 950 ರುಪೀಸ್ ತುಂಬಾ ವರ್ತಾಯಿತು. ನಾನು ಹೇಗೋ ಇರುತ್ತೆ ಅಂದ್ಕೊಂಡಿದ್ದೆ ಅಮೌಂಟ್ಗೆ, ರೂಮ್ ಹೆಂಗಿರುತ್ತೋ ಅಲ್ಲೆಲ್ಲ ಹೆಂಗಿರುತ್ತೆ, ನಾರ್ಮಲಾಗಿರುತ್ತೆ, ಸೊ ಅಷ್ಟೊಂದು ಕ್ಲೀನಿನೆಸ್ ಇರಲ್ವೇನೋ, ಹೇಗೋ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಲಿಟ್ರಲಿ ಅಲ್ಲಿ ನೋಡಿದ್ಮೇಲೆ ಏನು ಹಿಂಗೆ ಮಾಡಿದ್ದಾರೆ ಅಂತ ನೋಡ್ಬೋದು ನೀವು. ಅಲ್ಲಿ ನಮ್ಮ ಪಾರ್ಕಿಂಗ್ ಕೂಡ ಇದೆ, ಎಲ್ಲೆಲ್ಲೋ ಪಾರ್ಕ್ ಮಾಡಬೇಕಂತಿಲ್ಲ, ನಮ್ಮ ಕಣ್ಮುಂದೆನೇ ಕಾರ್ ಇರುತ್ತೆ. ನೋಡ್ಬೋದು ನೀವು ಅಲ್ಲಿ ಎಷ್ಟೊಂದು ರೂಮ್ ಫೆಸಿಲಿಟೀಸ್ ಇದೆ, ಮತ್ತು ಕ್ಲೀನಾಗಿದೆ, ದೊಡ್ಡದಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆಯಿತಾ. ಆ ನಂಬರ್ಗೆ ಕಾಲ್ ಮಾಡಿಕೊಂಡು ಹೋಗಿ, ರಿಸರ್ವ್ ಮಾಡಿಕೊಂಡು ಹೋಗಿ ಅಷ್ಟೇ. ಸೊ ಪಾಪುಗೆ ನಾವು ಮನೆಯಿಂದ ತೊಗೊಂಡು ಹೋಗಿದ್ದು ಬೆಡ್ಶೀಟೆಲ್ಲ ಹಾಕಿ ಅವಳಿಗೆ ಮಲಗಿಸಿದ್ವಿ. ಪಾಪ ಅವಳು 3 ಅವರ್ಸ್ ಕಂಟಿನ್ಯೂಸ್ ಜರ್ನಿ ಮಾಡಿದ್ಲಲ್ಲ. ಸೊ ಅದಾದಮೇಲೆ ಇಲ್ಲಿ ದೀಪು ನೀರು ತುಂಬಿಸ್ಕೋತಾ ಇದ್ದಾರೆ. ಇದು ಬಂದು ನಮ್ಮ ನೈಬರ್ ಕೊಟ್ಟಿದ್ದು ನಮಗೆ, ಚೆನ್ನಾಗಿರುತ್ತೆ ಟ್ರಿಪ್ ಹೋದಾಗೆಲ್ಲ ನೀರನ್ನ ತೊಗೊಂಡು ಹೋಗೋಕ್ಕೆ ಅಂತ ಅದನ್ನು ತೊಗೊಂಬಂದಿದ್ವಿ. ರೂಮಲ್ಲಿ ರೆಸ್ಟ್ ಮಾಡಿಬಿಟ್ಟು ನಾವು ದರ್ಶನ ಮಾಡ್ಕೊಂಡು ಬರೋಣ ಅಂತ ಒಂದು ಅರೌಂಡ್ 8:30 9 o'clock ಅನಿಸುತ್ತೆ. ಆವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರೂಮಲ್ಲೇ ಏನಿರೋದು ಅಂತ. ಬಟ್ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು, ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಶ್ ಇತ್ತು. ಲಿಟ್ರಲಿ ಒಂದು 2 ಅವರ್ಸ್ ನಾವು ಲೈನಲ್ಲಿ ನಿಂತರೆ ದೇವ್ರ ದರ್ಶನ ಆಗುತ್ತೆ ಅನ್ನೋ ಥರ ಇತ್ತು. ಸೊ that ನಾವು ದರ್ಶನ ಮಾಡಲಿಲ್ಲ. ಊಟ ಮುಗಿಸ್ಕೊಂಡು ಪ್ರಸಾದನ ತೊಗೊಂಡು ಬಂದ್ವಿ. ಹೆಂಗಿದ್ರು ನಾಳೆ ಬೆಳಗ್ಗೆ ಅನ್ನಪ್ರಾಶನ ಮಾಡ್ಸೋಕ್ಕೆ ನಾವು ದೇವಸ್ಥಾನದ ಒಳಗೆ ಹೋಗಲೇಬೇಕಿತ್ತು. ಪಾಪು ಬೇರೆ ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಅವಳಿಗೆ ನಿದ್ದೆ ಟೈಮ್ ಇವಾಗ 9:30ಗೆಲ್ಲ ಮಲಗಿಬಿಡ್ತಾಳೆ. ಅದಕ್ಕೆ ರೂಮಿಗೆ ಕರ್ಕೊಂಬಂದ್ಬಿಟ್ವಿ. ನೋಡ್ಬೋದು ಬೆಚ್ಚಗೆ ಎಷ್ಟು ಚೆಂದ ಕಾಣ್ತಿದೆ ಅಂತ ಪಾಪು. ಅವಳಿಗೆ ಮಲಗಿಸ್ಬಿಟ್ಟು ರೂಮಲ್ಲಿ ಅವರು ಅವರಪ್ಪ ಇಬ್ಬರು ರೆಸ್ಟ್ ಮಾಡ್ತಾಯಿದ್ರು. ನಾನು ನಮ್ಮಮ್ಮ ಅಲ್ಲೇ ರೂಮ್ ಕೆಳಗೆ ಬಂದರೆ ಈ ಥರ ತುಂಬ ಶಾಪ್ಸ್ ಇದೆ ನಿಮಗೆ ಶಾಪಿಂಗ್ ಮಾಡೋಕ್ಕೆ. ತುಂಬ ಚೆನ್ನಾಗಿದೆ. ಅಲ್ಲೇ ಕಾಡಲ್ಲಿ ತುಂಬ ಬೆಳೀತಾರೆ ಅಲ್ವಾ, ಅಂದರೆ ಬೆಳೀತಾರೆ ಮೀನ್ಸ್ ಬೆಳೆದಿರುತ್ತೆ, ಅಲ್ಲಿಂದ ತೊಗೊಂಡು ಬಂದು ಇವರು ಅದನ್ನು ಮಾರ್ತಾರೆ ಅನ್ಕೋತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಕಲ್ಲು ಆಗಲಿ, ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ, ಜೀರಿಗೆ, ಮೆಣಸು ಎಲ್ಲ ಸಿಗುತ್ತೆ ಅಲ್ಲಿ, ಫ್ರೆಶ್ಶಾಗಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಒರಿಜಿನಲ್ ಅಂತಾರಲ್ಲ ಆ ಥರ ನಿಮಗೆ ಸಿಗುತ್ತೆ. ಹಾಗೆ ಕಾಫಿ ಪುಡಿ ನಮ್ಮ ಅತ್ತೆಗೆ ಅಂತ ತೊಗೊತಾ ಇದ್ದೀನಿ ನಾನು. ಅವರು ತುಂಬ ಕಾಫಿ ಕುಡಿತಾರೆ, ಅದಕ್ಕೋಸ್ಕರ ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿರೋದಂತೆ ಇದು. ಸೊ ತೊಗೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಇದೊಂದು ತೊಗೊತಾ ಇದ್ದೀನಿ ಕಾಫಿನ. ಆ ಕಾಫಿ ಪೌಡರ್ನ ತೊಗೊಂಡೆ. ಆಮೇಲೆ ಅಲ್ಲಿ ಎಲ್ಲ ಶಾಪ್ಸವರು ತುಂಬ ಫ್ರೆಂಡ್ಲಿ ಇದ್ದಾರೆ ಆಯಿತಾ. ಲಿಟ್ರಲಿ ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ ಅವರು ಬನ್ನಿ ವೀಡಿಯೋ ಮಾಡ್ಕೊಳ್ಳಿ ನಮ್ಮ ಶಾಪ್ದು ಅಂತ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಯಾರೇ ಕಸ್ಟಮರ್ಸ್ ಬಂದ್ರೂ ಚೆನ್ನಾಗಿ ಫ್ರೆಂಡ್ಲಿಯಾಗೆ ಹ್ಯಾಂಡಲ್ ಮಾಡ್ತಾರೆ. ಸೊ ಈ ಶಾಪಲ್ಲಿ ನಿಮಗೆಲ್ಲ ಸಿಗುತ್ತೆ. ಶಾಪ್ ಡೀಟೇಲ್ಸ್ ನಾನು ನಿಮಗೆ ಆಮೇಲೆ ಕೊಡ್ತೀನಿ. ನೀವು ಹೊರನಾಡಿಗೆ ವಿಸಿಟ್ ಮಾಡಿದಾಗ ಈ ಶಾಪ್ನ ವಿಸಿಟ್ ಮಾಡಿ ಆಯಿತಾ. ನಿಮಗೆ ಎಲ್ಲದೂ ಸಿಗುತ್ತೆ. ಮೆಂತೆ, ಜೀರಿಗೆ, ಡ್ರೈ ಫ್ರೂಟ್ಸು, ಎಲ್ಲ ಥರ ಡ್ರೈ ಫ್ರೂಟ್ಸು ನಿಮಗೆ ಸಿಗುತ್ತೆ. ಉಪ್ಪಿನಕಾಯಿ ಅಂತೂ ಒಂದು 100 ಥರ ಇತ್ತು ಅಂತ ಅಂದ್ಕೊತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಈ ಶಾಪ್ದು ನಿಮಗೆ ಪರ್ಟಿಕ್ಯುಲರಾಗಿ ಮಾಡಿ ವೀಡಿಯೋ ಹಾಕ್ತಾಯಿದ್ದೀನಿ. ನೋಡ್ಬೋದು, Sridevi dry fruits and spices ಶಾಪ್ಗೆ ವಿಸಿಟ್ ಮಾಡಿ. ನೇತ್ರಾವತಿ ಇದು ಲಾಡ್ಜಲ್ಲಿರೋ ಕೆಳಗಡೆ, ಲಾಡ್ಜ್ ಕೆಳಗೆ ನಿಮಗೆ ಈ ಶಾಪ್ ಸಿಗುತ್ತೆ. ಒನ್ ಸ್ಟಾಪ್ ಶಾಪ್ ಅಂತ ಹೇಳ್ಬೋದು. ಎಲ್ಲದು ನಿಮಗೆ ಒಂದೇ ಕಡೆ ಸಿಗುತ್ತೆ, ಓಕೆನಾ.
ಎಸ್, ಈಗ ನೀವು ನೋಡ್ತಾ ಇರೋದು ಬಂದು ಬೆಳಗ್ಗೆ 5:30ಗೆ ಆಯಿತಾ. ಬೆಳಗ್ಗೆ 5:30ಗೆ ಎದ್ದು ಹೋಗ್ತಾ ಇದ್ದೀವಿ. ನಾನು ಎದ್ದಿದ್ದು ಆಲ್ಮೋಸ್ಟ್ 4:30ಗೆ ಅಂತಲೇ ಹೇಳ್ಬೋದು. ಯಾಕೆ ಅಷ್ಟು ಬೇಗ ಹೋಗಿದ್ವಿ ಅಂದರೆ, ನಿನ್ನೆ ರಾತ್ರಿ ಇದ್ದಿದ್ದು ರಶ್ ನೋಡಿ ನಿಜವಾಗ್ಲೂ ಭಯ ಹೋಗಿತ್ತು. ಪಾಪುನ ಅಷ್ಟೊತ್ತು ನಿಲ್ಲಿಸ್ಕೊಂಡು ಹೇಗೆ ದರ್ಶನಕ್ಕೆ ಹೋಗೋದು ಅಂತ. ಅದಕ್ಕೋಸ್ಕರ ನಾವು 4:30ಗೆ ಅಲಾರಾಮ್ ಇಟ್ಕೊಂಡು 5:30ಗೆ ದೇವಸ್ಥಾನಕ್ಕೆ ಬಂದಿದ್ವಿ. 6:30ಗೆ ನಿಮಗೆ ದರ್ಶನ ಸ್ಟಾರ್ಟ್ ಆಗೋದು. ಆಲ್ಮೋಸ್ಟ್ ನಾವು ಬಂದಾಗ 5:45, 6 ಗಂಟೆ ಅನ್ಕೋತೀನಿ. ಅರೌಂಡ್ ಒಂದು 30 to 40 minutes wait ಮಾಡಿದ್ದೀವಿ. ನೋಡಿ, ಇನ್ನೇನು ಇಷ್ಟು ಜನ ಮುಂದೆ ಹೋದರೆ ನಮಗೆ ದರ್ಶನ. ಅದಕ್ಕೆ ನಾವು ಬೆಳಗ್ಗೆನೇ ಹೋಗಿದ್ದು. ನೀವು ಕೂಡ ತುಂಬ ರಶ್ ಇತ್ತು ಅಂದರೆ ಈ ಥರ ಮಾಡಿ. ಯಾಕೆ ಅಂತ ಅಂದರೆ ಆಮೇಲೆ 6:30 ಮೇಲೆ ಫುಲ್ಲು ಜನ ಆಗೋಗ್ತಾರೆ. 2 ಅವರ್ಸ್ ನೀವು ದರ್ಶನಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ. ನೋಡಿ, ಇಷ್ಟೊತ್ತು ಅಲ್ಲೇ ನಿಂತಿದ್ದೆ ನಾನು, ದೇವ್ರ ಮುಂದೆನೇ ನಿಂತಿದ್ದೆ. ಎಷ್ಟು ಚೆನ್ನಾಗಿ ದರ್ಶನ ಆಗ್ತಾಯಿತ್ತು. ಹೊರಗಿಂದನೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಆಮೇಲೆ ನಾವೊಂದು 20 30 ಅಲ್ಲ 30-40 ಮಿನಿಟ್ಸ್ ನಿಂತಾದಮೇಲೆ ನಾವು ಹೋದ್ವಿ. ಬಟ್ ಇನ್ನೂ ಕೌಂಟರ್ಸ್ ಎಲ್ಲ ಓಪನ್ ಆಗಿರಲ್ಲ. ನಾವು ಅನ್ನಪ್ರಾಶನಕ್ಕೆ ಇದನ್ನು ಟಿಕೆಟ್ನ ಮಾಡಿಸ್ಬೇಕು. ಸೊ that ನಾವೇನು ಮಾಡಿದ್ವಿ, ಆನ್ಲೈನಲ್ಲೇ ತೊಗೊಂಡ್ವಿ. ಅಲ್ಲೊಂದು ಸ್ಕ್ಯಾನರ್ ಇರುತ್ತೆ, ಅದನ್ನು ಮಾಡ್ಕೋಬೋದು. ಇಲ್ಲಾಂದರೆ 7 ಗಂಟೆಗೆ ಓಪನ್ ಆಗುತ್ತೆ. ನಿಮಗೆ ಇದನ್ನು ಸ್ಟಾರ್ಟ್ ಮಾಡೋದು 7 ಗಂಟೆಗೆ. ಏನು ತಲೆ ಕೆಡಿಸ್ಕೋಬೇಡಿ. ನೀವು ಒಳಗೆ ಹೋಗಬೇಕು, ದೇವ್ರ ದರ್ಶನ ಮಾಡಿಕೊಂಡೆ ಆಮೇಲೆ ಅಲ್ಲಿ ಸೇವಾ ಕೌಂಟರ್ ಅಂತ ಇರುತ್ತೆ, ಅಲ್ಲೊಂದು ಚೀಟಿನ ಟಿಕೆಟ್ನ ಮಾಡಿಸ್ಕೋಬೇಕು. 250 ರುಪೀಸ್ ನಿಮಗೆ ಚಾರ್ಜ್ ಮಾಡ್ತಾರೆ.
ಆಮೇಲೆ ಭಟ್ರು ಕೇಳ್ತಾರೆ ನಿಮಗೆ, ನಿಮ್ಮ ಹತ್ರ ಏನಾದರೂ ಬೆಳ್ಳಿ ಬಟ್ಲಿದೆಯಾ ಅಂತ. ಸೊ ಇದ್ದರೆ ನೀವು ಕೊಡ್ಬೋದು. ನಾನು ಕೂಡ ತೊಗೊಂಡಿದ್ದೆ ಹೊಸದು, ನಿಮಗೆ ತೋರಿಸ್ತೀನಿ ನಾನು. ಆಮೇಲೆ ನಾವು ಅದನ್ನು ಬಟ್ಲು ಕೊಟ್ವಿ, ಅವರು ಪ್ರಸಾದನ ಹಾಕ್ಕೊಂಬಂದರು. ಹಾಕ್ಕೊಂಬಂದು ಈ ಥರ 10 ನಿಮಿಷ ಪೂಜೆ ಅಷ್ಟೇ ಅದು. ಅರ್ಶಿನ ಎಲ್ಲ ಮಾಡಿಸಿ ಎಲ್ಲರ ಹತ್ರನೂ ಅವರು ದೇವಿಗೆ ನೈವೇದ್ಯ ಮಾಡಿದ್ದು ಮಕ್ಕಳಿಗೆ ಅಂತಲೇ ಪ್ರಸಾದನ ಮಾಡಿರ್ತಾರೆ, ಅದನ್ನು ತೊಗೊಂಬರ್ತಾರೆ. ತೊಗೊಂಬಂದು ನಮಗೆ ಕೊಟ್ಟು ಎಲ್ಲರ ಹತ್ರ ಈ ಥರ ಬಂಗಾರದ ಉಂಗುರದಲ್ಲಿ ಸ್ವಲ್ಪ ಸ್ವಲ್ಪ ಅದನ್ನು ಪಾಪು ಬಾಯಿಗೆ ಮುಟ್ಟಿಸೋದು ಅಷ್ಟೇ ಆಯಿತಾ. ಸೊ ಇಷ್ಟೇ, ತುಂಬಾ ಚೆನ್ನಾಗಾಯಿತು. ಯಾಕೆ ಮಾಡಿಸ್ತಾರೆ ಅಂದರೆ, ಯಾವಾಗಲೂ ಮಗುದು ಹೊಟ್ಟೆ ತುಂಬೇ ಇರಲಿ, ಎಲ್ಲದು ತಿನ್ನಲಿ, ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಮಾಡಿಸ್ತಾರೆ ಅಷ್ಟೇ, ಓಕೆನಾ. ಆಮೇಲೆ ಭಟ್ರು ಒಂದು 2 ಸ್ಪೂನಷ್ಟು ತಿನ್ನಿಸಿ ಅದು ಪ್ರಸಾದನ ಪಾಪುಗೆ, ಆಮೇಲೆ ನೀವು ಸ್ವಲ್ಪ ಸ್ವಲ್ಪ ತಗೊಳ್ಳಿ ಅಂತ ಹೇಳಿದ್ರು. ತುಂಬಾ ಕೊಟ್ಟಿದ್ದರು ಭಟ್ಲು ತುಂಬ. ಅದಕ್ಕೋಸ್ಕರ ಪಾಪುಗಿಲ್ಲಿ ಒಂಚೂರು ತಿನ್ನಿಸ್ತಾ ಇದ್ದೀನಿ, ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ ಅದಕ್ಕೆ. ಯಾಕೆಂದರೆ ತುಂಬ ಸ್ವೀಟ್ ಇತ್ತು, ನಾನು ಟೇಸ್ಟ್ ಮಾಡಿದೆ. ಅಷ್ಟು ಸ್ವೀಟು ಸಣ್ಣ ಮಕ್ಕಳಿಗೆ ಕೊಡೋದು ಒಳ್ಳೆಯದಲ್ಲ. ಅದಕ್ಕೆ 2 ಸ್ಪೂನು ಪ್ರಸಾದ ಥರ ನಾನು ತಿನ್ನಿಸ್ದೆ. ಚೆನ್ನಾಗಿ ತಿನ್ಕೊಂಡ್ಳು. ನಮಗೆಲ್ಲರಿಗೂ ನೋಡಿ ತುಂಬಾ ಖುಷಿ ಆಯಿತು. ಅನ್ನಪೂರ್ಣೇಶ್ವರಿ ಹತ್ರ ತಾಯಿ ಸನ್ನಿಧಿಯಲ್ಲಿ ಪಾಪು ಫಸ್ಟ್ ಟೈಮ್ ಊಟ ಮಾಡಿದ್ದು ನೋಡಿ ಖುಷಿಯಾಯಿತು ಎಲ್ಲರಿಗೂ. ಚೆನ್ನಾಗಾಯಿತು ಪೂಜೆ. ಆಮೇಲೆ ಬೆಳಗ್ಗೆ ತಿಂಡಿ ಕೂಡ ಕೊಡ್ತಾರೆ. ತಿಂಡಿ ತಿಂದ್ಕೊಂಡು, ಅಂದರೆ ದೇವ್ರ ಪ್ರಸಾದನ ತಿಂದ್ಕೊಂಡು ನಾವು
ಇವಾಗ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಸೊ ನಾನು ಸಿಂಪಲಾಗೆ ಒಂದು ಕುರ್ತಿನ ಹಾಕ್ಕೊಂಡಿದ್ದೆ, ಸ್ಯಾರಿ ಎಲ್ಲ ಏನೂ ವೇರ್ ಮಾಡಿರಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಮಳೆ, ಸ್ಟಾಪೇ ಆಗ್ತಾ ಇರಲಿಲ್ಲ ಮಳೆ. ಅದಕ್ಕೆ ನಾನು ಇದನ್ನೇ ಹಾಕ್ಕೊಂಡು ಹೋಗಿದ್ದೆ. ಆಮೇಲೆ ನಾವು ಅಲ್ಲಿಂದ ಮೇಲೋಗಿ ಚೆಕ್ಔಟ್ ಮಾಡಿಕೊಂಡು ಇವಾಗ ಶಿವಮೊಗ್ಗ ಹೊರಡ್ತಾ ಇದ್ದೀವಿ. ಅರೌಂಡ್ 10 ಗಂಟೆ 11 ಗಂಟೆ ಆಗಿತ್ತು ನಾವು ಹೊರಟಾಗ. ಇನ್ನು ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಉಡುಪಿ ಇಲ್ಲ ಅಂತ ಅಂದರೆ ಧರ್ಮಸ್ಥಳ ಎಲ್ಲಾದರೂ ಹೋಗೋಣ ಅಂದ್ಕೊಂಡಿದ್ವಿ. ಇನ್ನು ತುಂಬ ಟೈಮ್ ಇತ್ತು. ನೆಕ್ಸ್ಟ್ ಡೇ ಕೂಡ ಸಂಡೇ ಇತ್ತಲ್ವ, ಯಾಕೆಂದರೆ ಬೇಗ ಪೂಜೆ ಆಗಿತ್ತಲ್ಲ. ಆಮೇಲೆ ನಮ್ಮ ಅತ್ತೆ ಕಾಲ್ ಮಾಡಿದ್ರು, ಹೀಗೆ ಅವ್ರ ಅಣ್ಣ ತೀರ್ಕೊಂಡ್ರು ಅಂತ. ಸೊ that ಅವರು ಇಮಿಡಿಯೇಟ್ಲಿ ಮೈಸೂರಿಗೆ ಹೊರಟರು ಬೆಳಗ್ಗೆನೆ ಅವರು. ನಾವು ಇಲ್ಲಿಂದ ಶಿವಮೊಗ್ಗ ಹೋಗಿ ಮತ್ತೆ ಅವರು ಅಂದರೆ ದೀಪ ಮತ್ತು ಅವರು ಹೋಗಬೇಕು ಅಂತ ಅಂದ್ಕೊಂಡ್ರು. ಬಟ್ ನಾವು ಶಿವಮೊಗ್ಗಕ್ಕೆ ಹೋಗೋಷ್ಟೊತ್ತಿಗೆ 2 ಗಂಟೆ 3 ಗಂಟೆ ಆಗುತ್ತೆ ಮಧ್ಯಾಹ್ನ. ಅವ್ರು ಅಲ್ಲಿಂದ ಮೈಸೂರಿಗೆ ಹೊರಡೋಷ್ಟೊತ್ತಿಗೆ ನೈಟ್ ಆಗಿಬಿಡುತ್ತೆ. ಸೊ ಅಲ್ಲೆಲ್ಲ ಕಾರ್ಯ ಮುಗ್ದೋಗುತ್ತೆ ಅಂತ ನಮ್ಮ ಅತ್ತೆ ಒಬ್ಬರೇ ಬೇಗ ಹೊರಟರು, ಶಿವಮೊಗ್ಗದಿಂದ ಮೈಸೂರಿಗೆ ಹೋಗಿದ್ದಾರೆ. ಅದಕ್ಕೆ ನಾವು ಹೆಂಗೋ ಪಾಪದ ಪೂಜೆ ಆಗಿತ್ತಲ್ಲ, ಇನ್ನೇನು ಬೇಡ ಮನೆಗೆ ಹೋಗೋಣ ಅಂತ ಮನೆಗೆ ರಿಟರ್ನ್ ಆಗ್ತಾಯಿದ್ವಿ. ಅಲ್ಲೇ ನಮ್ಮ ರೂಮಿಂದ ಒಂದು ಸ್ವಲ್ಪ ದೂರದಲ್ಲೇ ಈ ಥರದೊಂದು ಫಾಲ್ಸ್ ಇದೆ, ಬರ್ತಾ ಹಾಗೆ ಪಾಪುಗೆ ಅದನ್ನು ತೋರಿಸ್ಕೊಂಡು ಬರೋಣ ಅಂತ ಅಲ್ಲಿಗೆ ಹೋಗಿದ್ವಿ. ಅಲ್ಲೇ 25 ರುಪೀಸ್ ಟಿಕೆಟ್ ಏನೋ ಚಾರ್ಜ್ ಮಾಡ್ತಾರೆ. ನೀರೇನು ಜಾಸ್ತಿ ಇರಲಿಲ್ಲ, ಯಾಕೆಂದರೆ ಇದು ನೀರು ಬರ್ತಾ ಇರೋದೇ 2 ಡೇಸಿಂದ ಅಂತೆ. 2 ಡೇಸಿಂದ ಕಂಟಿನ್ಯೂಸ್ ಮಳೆ ಬರ್ತಿದೆ, ಅದಕ್ಕೋಸ್ಕರ ನೀರು ಇದೆ ಅಂತ ಹೇಳಿದ್ರು. ಹಾಗೆ ನೋಡಿಕೊಂಡು ನಾವು ಶಿವಮೊಗ್ಗ ರಿಟರ್ನ್ ಆದ್ವಿ. ಸೊ ಅಲ್ಲಿಗೆ ನಾನು ವಿಡಿಯೋ ಸ್ಟಾಪ್ ಮಾಡಿದೆ, ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಸೀದಾ ಮನೆಗೆ ಬಂದ್ವಿ ನಾವು.
ಓಕೆ, welcome back guys. ನಿಮ್ಗೆ ಇವಾಗ ಒಂದು ಕ್ವಶನ್ ಬರುತ್ತೆ, ಇದೆಲ್ಲ ವಿಡಿಯೋ <laughs> ನೋಡಿದ್ಮೇಲೆ ನಾವು ಅಲ್ಲಿಗೆ ಬೆಳ್ಳಿ ಬಟ್ಲು ತೊಗೊಂಡು ಹೋಗಲೇಬೇಕಾ ಅಂತ. ಆ ಥರ ಏನೂ ರೂಲ್ಸ್ ಇಲ್ಲ, ಅದೆಲ್ಲ ನಮ್ಮ ಕಂಫರ್ಟ್ ಆಯಿತಾ. ನಿಮಗೆ ಬೆಳ್ಳಿ ಬಟ್ಲಲ್ಲೇ ಪಾಪಕ್ಕೆ ಫಸ್ಟ್ ತಿನ್ನಿಸ್ಬೇಕು ಅಂತ ಆಸೆ ಇತ್ತು ಅಂದರೆ ಬೆಳ್ಳಿ ಬಟ್ಲು ಇತ್ತು ಅಂದರೆ ತೊಗೊಳಕ್ಕಾಗುತ್ತೆ ಅಂದರೆ ತೊಗೊಂಡು ಹೋಗಿ, ಇಲ್ಲ ಅಂತ ಅಂದರೆ ನಾರ್ಮಲ್ ಅವರೇ ಕೊಡ್ತಾರೆ, ಅವರೇ ಒಂದು ಇದು ಬಟ್ಲಲ್ಲಿ ಹಾಕ್ಕೊಂಬರ್ತಾರೆ, ನೀವು ತಿನ್ನಿಸ್ಬೋದು. ಬಂಗಾರದ ಉಂಗುರದಲ್ಲಿ ತಿನ್ನಿಸ್ತಾರೆ, ಅಷ್ಟಕ್ಕಾಗುತ್ತೆ. ಇವಾಗ ಸಾಲಿಡ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ತುಂಬ ಜನ ಆಲ್ಮೋಸ್ಟು ಸ್ಟಾರ್ಟ್ ಮಾಡಬೇಕಾದ್ರೆ ಬೆಳ್ಳಿ ಬಟ್ಲಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಸೊ that ತೊಗೊಂಡೋಗಿರ್ತಾರೆ ಅಷ್ಟೇ. ನಾವು ಕೂಡ ಹಾಗೆ ತೊಗೊಂಡೋಗಿದ್ದು. ಅದಕ್ಕೆ ನಾನು ಪುಟಾಣಿ ಬಟ್ಲು ತೊಗೊಂಡಿದ್ದೀನಿ. ಯಾಕೆಂದರೆ ಅವರಿಗೆ ಒಂದು ವರ್ಷ 1.5 ವರ್ಷ ತಿನ್ನಿಸ್ಬೋದು ಅಷ್ಟೇ, ಅಷ್ಟು ತಿನ್ಸೋಕ್ಕಾಗಲ್ಲ. ಆಮೇಲಿಂದ ಅವೇ ತಿನ್ನೋಕ್ಕೆ ಟ್ರೈ ಮಾಡ್ತಾ ಇರ್ತವೆ. ಆವಾಗ ನಾವು ಆ ಥರ ಪ್ರಾಕ್ಟೀಸ್ ಮಾಡಿಸೋದೇ ಒಳ್ಳೆಯದು ನಾವು ತಿನ್ಸೋದ್ಕಿಂತ. ಅದಕ್ಕೋಸ್ಕರ ತುಂಬ ದಿನ ಏನು ಯೂಸ್ ಆಗಲ್ಲ. ನಾನು ಅದಕ್ಕೆ ಪುಟಾಣಿದೇ ತೊಗೊಂಡೆ, ದೊಡ್ಡದೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ನಾನು ಕೂಡ ಪುಟಾಣಿದೇ ತೊಗೊಂಡೆ. ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಆಯಿತಾ, ಕಂಪಲ್ಸರಿ ಅಂತ ಏನಿಲ್ಲ, ನಿಮಗೆ ಆಗುತ್ತೆ, ನಿಮಗೆ ಕಂಫರ್ಟ್ ಇದೆ ಅಂದರೆ ಬೆಳ್ಳಿದೆ ತೊಗೊಳ್ಳಿ ಆಯಿತಾ, ಏನೂ ತೊಂದರೆ ಇಲ್ಲ. ನೆಕ್ಸ್ಟು ಇನ್ನೊಂದು ಕ್ವಶನ್ ಬರೋದು, ಕ್ವಶನ್ ಅಂತಲ್ಲ, ಇದನ್ನು ಕ್ಲೀನಾಗಿ ಹೇಳಿಬಿಡ್ತೀನಿ. ಸೊ ರೂಮ್ ಬುಕ್ಕಿಂಗ್ ನಾನು ನಿಮಗೆ ನಂಬರ್ ಕೊಟ್ಟಿದ್ದೀನಿ, ರೂಮ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ. ಸೊ that ನೀವು ಎಲ್ಲೇ ಟ್ರಿಪ್ ಹೋಗೋದಾದ್ರೂ ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋಗಿ ಸ್ಟೇ ಆಗೋ ಥರ ಮಾಡ್ಕೊಳ್ಳಿ. Because ಅಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಒಳ್ಳೆ ಸ್ಟೇ ಎಲ್ಲೂ ಸಿಗಲ್ಲ. ನೀವು ಬುಕ್ ಮಾಡಿಕೊಂಡ್ರೆ, ಮನೇಲೇ ಬುಕ್ ಮಾಡಿಕೊಂಡ್ರೆ ನಿಮಗೆ ಕಮ್ಮಿಗೆ ಸಿಗುತ್ತೆ. ಅಲ್ಲೋಗಿ ಬುಕ್ ಮಾಡಿಕೊಂಡ್ರೆ ಅವರು 1 ಟು ಡಬಲ್ ರೇಟೇ ಹೇಳೋದು. 950 ರುಪೀಸ್ ಇತ್ತು ಅಂದರೆ ಆಲ್ಮೋಸ್ಟ್ ನಿಮಗೆ ಅಲ್ಲಿ ಹೋದರೆ 1650 ಟು ಇಬ್ಬರಿಗೆ ಹೇಳ್ತಾರೆ AC room. So that ನಾನು ಹೇಳ್ತಾ ಇರೋದು ಅದಕ್ಕೆ ಫೋನ್ ನಂಬರ್ ಇರುತ್ತೆ, ಫೋನ್ ಅವ್ರಿಗೆ ಮಾಡ್ಕೊಂಡೋಗಿ ಬುಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದ್ರ ನೆಕ್ಸ್ಟು ದರ್ಶನ ಸ್ಟಾರ್ಟ್ ಆಗೋದು 6:30ಗೆ. ನೀವು ಬೇಗ 5:30ಗೆ ಹೋಗಿ, ಮಕ್ಳಿಗೆ ಕರ್ಕೊಂಡು ಹೋಗೋರಿಗೆ ನಾನು ಇಷ್ಟೆಲ್ಲ ಹೇಳ್ತಾ ಇರೋದು, ಕರ್ಕೊಂಡೋಗಿ. ಮತ್ತು ಅನ್ನಪ್ರಾಶನ ಮಾಡಿಸ್ಬೇಕಾದ್ರೆ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಮಾತ್ರ. ನೀವು ಆರಾಮಾಗಿ ಹೋಗಿ ಸಂಜೆ ಮೇಲೆ ಮಾಡಿಸೋಣ ಅಂದರೆ ಅವ್ರು ಮಾಡೋದಿಲ್ಲ. ಏನಿದ್ರು ಬೆಳಗ್ಗೆ ಮಾತ್ರ ಮಾಡೋದು ಅನ್ನಪ್ರಾಶನ. ಸೊ ಅದಕ್ಕೋಸ್ಕರ ನೈಟೇ ಹೋಗಿ ಸ್ಟೇ ಆಗಿ, ಮಕ್ಳಿಗೆ ಕರ್ಕೊಂಡು ಬೆಳಗಿನ ಜಾವ ಹೋಗೋಕ್ಕಾಗಲ್ಲ. ಅದೇ ಕಾರಣಕ್ಕೆ ನಾವು ನೈಟೇ ಸ್ಟೇ ಆಗಿದ್ದು. ಬೆಳಗ್ಗೆ ನಿಮಗೆ 6 to 12 ಇರುತ್ತೆ, 6 to ಇರಲ್ಲ, 7 to 12 ಇರುತ್ತೆ. ನೀವು ಆರಾಮಾಗಿ ಮಾಡಿಸ್ಕೊಂಡು ಊಟ ಮಾಡಿಕೊಂಡು, ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾರೆ, ಊಟ ಮಾಡಿಕೊಂಡು ನೀವು ಅಗೇನ್ ಬೇರೆ ಪ್ಲೇಸ್ನ ಇದು ಮಾಡ್ಬೋದು ಆರಾಮಾಗೆ. ನಮ್ಮದಂತೂ ಪೂಜೆ ಒಂದು 9 ಗಂಟೆ ಒಳಗೆಲ್ಲ ಮುಗ್ದೋಗಿತ್ತು ನಮ್ಮದು. ಆಚೆ ಬಂದಿದ್ವಿ 10 ಗಂಟೆ 10:30ಗೆ ನಾವು ರೂಮ್ ಚೆಕ್ಔಟ್ ಮಾಡಿದ್ವಿ ಅಷ್ಟೇ, ಓಕೆನಾ? ಸೊ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನನಗೆ. ನಿಮಗೆ ಇವಾಗ ಯಾರಾದರೂ, ಯಾಕೆಂದರೆ ತುಂಬ ಜನ ನಮ್ಮ ಪಾಪುಗೆ 10 ದಿವಸ 20 ದಿವಸ ಹೆಚ್ಚು ಕಮ್ಮಿಯಲ್ಲಿರೋರು ತುಂಬ ಜನ ಇದ್ದೀರಾ. ಸೊ ಆಮೇಲೆ 5 ಮಂತ್ಸ್ಗೆ ಮಾಡಿಸ್ಬೇಕಾ ಅಂತ ಇದ್ದರೆ ಆ ಥರನೂ ಏನು ರೂಲ್ಸ್ ಇಲ್ಲ. ಮಾಡಿಸೇ ಇಲ್ಲ ನಾವು ಅಂದಾಗ ಆ ಥರ ಒಂದು ಅನ್ನಪ್ರಾಶನ ಮಾಡಿಸೋದು ಒಳ್ಳೆಯದು ಅಂತ ಹೇಳ್ತಾರೆ. ಅವಾಗೂ ನೀವು 2 ವರ್ಷ 3 ವರ್ಷ ಮಗುಗೂ ಮಾಡಿಸ್ಬೋದು. ಅಲ್ಲಿ ಮಾಡಿಸ್ತಾ ಇದ್ರು, ನಾನು ನೋಡಿದೆ. ಅಷ್ಟು ದೊಡ್ಡ ಮಕ್ಳಿಗೂ ನೀವು ಮಾಡಿಸ್ಬೋದು, ಓಕೆನಾ? ಏನು ತೊಂದರೆ ಇಲ್ಲ. ಅಕ್ಷರಾಭ್ಯಾಸ ಅದು ಒಟ್ಟಿಗೆ ಕೂಡ ಮಾಡಿಸ್ಕೋಬೋದು. ಸೊ ಅಷ್ಟೇ. ಅಲ್ಲೋಗೇ ಮಾಡಿಸ್ಬೇಕಾ ಅದು ಇಲ್ಲ. ನೀವು ಇಲ್ಲೇ ಎಲ್ಲಾದರೂ ನಿಮ್ಮ ಮನೆಗಳಲ್ಲಿ ನಿಮ್ಮ ದೊಡ್ಡವ್ರು ಹೇಗೆ ಹೇಳ್ತಾರೆ ಅದನ್ನು ಕೇಳ್ಬೋದು. ಯಾವುದಾದ್ರೂ ಒಂದು ದೇವಸ್ಥಾನದಲ್ಲೇ ಮಾಡಿಕೊಡ್ತಾರೆ ಅಂದರೆ ನಿಮ್ಮ ಮನೆ ದೇವರಿಗೋ ಇಲ್ಲ ಮನೆ ಹತ್ರ ಇರೋ ದೇವಸ್ಥಾನಕ್ಕೋ ಎಲ್ಲಿಗಾದರೂ ಅಲ್ಲೋಗು ಮಾಡ್ಕೋಬೋದು, ಓಕೆನಾ? ಸೊ ಇಷ್ಟೇ ಗಾಯ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅವಳಿಗೆ ರಾಗಿ ಸರಿ ಮಾಡ್ತೀನಿ, ರಾಗಿ ಸರಿ ಮಾಡೋದನ್ನು ತೋರಿಸ್ತೀನಿ. ಕಮಿಂಗ್ ವ್ಲಾಗ್ಸಲ್ಲಿ ಸಾಲಿಡ್ಸ್ ಎಲ್ಲ ಹೇಗೆ ಕೊಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ.